ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಬಿಲೋ ₹200 ಇರುವಂತ ಒಂದು ಕಂಪನಿ ಬಗ್ಗೆ ಕವರ್ ಮಾಡ್ತಿದ್ದೀನಿ. ಸೊ ಎಸ್ಪೆಷಲಿ ಈ ಕಂಪನಿ ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತದ್ದು, ಅದ್ರ ಜೊತೆ ಬೇರೆ ಬೇರೆ ಸೆಕ್ಟರ್ಗೂ ಕೂಡ ಕಂಟ್ರಿಬ್ಯೂಟ್ ಮಾಡುತ್ತೆ. ಎಲ್ಲದರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ಈ ಕಂಪನಿ ಬಗ್ಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ನ್ಯೂಸ್ ತಿಳ್ಕೊಂಡು ಕಂಪನಿ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರ, ಕಂಪನಿ ಯಾವುದು ಅಂತ ನೋಡೋದಾದ್ರೆ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್. ₹175 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಇವತ್ತು 0.19% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಬೇಕಿದ್ರೆ ಅನ್ಬೋದು. ಬಟ್ ಓಪನಿಂಗ್ ತುಂಬಾ ಚೆನ್ನಾಗಿತ್ತು, ನೋಡಬಹುದು. ಓಪನಿಂಗ್ ಚೆನ್ನಾಗಿತ್ತು, ಬಟ್ ನಂತರ ಗ್ರಾಜುಯಲ್ ಆಗಿ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಕಂಪನಿ ಬಗ್ಗೆ ಬಂದಿರುವಂತಹ ಒಂದು ನ್ಯೂಸ್ ಅನ್ನ ನಾವು ನೋಡೋದಾದ್ರೆ ನೋಡಬಹುದು, Samvardhana Motherson shares climb 6% on joining Apple supply chain network. So company Apple ನ ಸಪ್ಲೈ ಚೈನ್ ನೆಟ್ವರ್ಕ್ ಗೆ ಜಾಯ್ನ್ ಆಗಿದೆ. ಯಾವ ರೀತಿ ಅನ್ನೋದನ್ನ ನಾವು ಇದರಲ್ಲಿ ತಿಳ್ಕೊಳ್ಳೋಣ. ನೋಡಬಹುದು, Shares of Samvardhana Motherson surged 5.5% in Tuesday's early trade to its day's high of ₹185.2 on BSE as the Motherson Group is poised to enter the growing Apple supply chain network in India along with Hong Kong based BIEL Crystal Manufactory. So ಈ ಕಂಪನಿ ಜೊತೆ, ಅಂದ್ರೆ ಹಾಂಗ್ಕಾಂಗ್ ನ BIEL crystal ಮ್ಯಾನುಫ್ಯಾಕ್ಚರ್ ನ ಜೊತೆ ಸೇರ್ಕೊಂಡು ಆಪಲ್ ಸಪ್ಲೈ ಚೈನ್ ಗೆ ಜಾಯ್ನ್ ಆಗುವ ನಿರ್ಧಾರವನ್ನು ಮಾಡಿದೆ. ನೋಡಬಹುದು, This will make the Vivek Chand Sehgal led auto component maker the second large business group after Tata to become a vendor for Apple as part of Motherson's plan to use its core manufacturing prowess to diversify into other segments. ಅಂದ್ರೆ ಈ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಈಗಾಗಲೇ ಎಕ್ಸ್ಪೀರಿಯನ್ಸ್ಡ್ ಕಂಪನಿ. ಸೊ ಅದನ್ನ ಬೇರೆ ಸೆಕ್ಟರ್ಗೂ ಕೂಡ ಡೈವರ್ಸಿಫೈ ಮಾಡುವಂತ ಪ್ಲಾನ್ ಮೂಲಕ ಆಪಲ್ ವೆಂಡಿಂಗ್ ಬಿಸ್ನೆಸ್ಗೆ ಇಳಿದಿದೆ ಅಂತಾನೆ ಹೇಳ್ಬೋದು. ಸೊ ಈಗ ನೋಡಬಹುದು, 51 49% ಸ್ಟೇಕ್ ಇರುತ್ತೆ. ಸೊ 51% ಮದರ್ಸನ್ ಇಂಟರ್ನ್ಯಾಷನಲ್ ಇರುತ್ತೆ, ಇನ್ನ 49% BIEL Crystal Manufactory share ಇರುತ್ತೆ. ಸೊ ಹಾಗೆ ನೋಡಬಹುದು, Indian company will have the majority stake, is planning to set up a green field manufacturing capacity in the south, most likely Tamil Nadu. So ಬಹುಶಃ ತಮಿಳ್ನಾಡಲ್ಲಿ ಗ್ರೀನ್ ಫೀಲ್ಡ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿಯನ್ನ ಶುರು ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಅರೌಂಡ್ 2,000ದಿಂದ 2,500 ಕೋಟಿಯನ್ನು ಇದಕ್ಕಾಗಿ ಇನ್ವೆಸ್ಟ್ ಮಾಡಬಹುದು ಅಂತ ET report ಮಾಡಿದೆ. ಹಾಗೆ ಈಗಾಗಲೇ ಟಾಟಾ ಗ್ರೂಪ್ ಈ ಐಫೋನ್ ಅಸೆಂಬ್ಲಿ ಬಿಸ್ನೆಸ್ಗೆ ಇಳಿದಿದೆ. ಇದು ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತದ್ದೇ. ನೋಡಬಹುದು, Driven by a surge in Apple iPhone exports from India, electronics surged past gems and jewellery to third among India's top 10 exports by the end of the June quarter from fourth in the year earlier. ಅಂದ್ರೆ ಆಪಲ್ ಐಫೋನ್ ಎಕ್ಸ್ಪೋರ್ಟ್ ಮಾಡೋ ಮೂಲಕ ನಾಲ್ಕನೇ ಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ಬಂದಿದೆ ಎಲೆಕ್ಟ್ರಾನಿಕ್ ಐಟಮ್ಸ್ ಅಲ್ಲಿ. ಟಾಪ್ 10 ಐಟಮ್ಸ್ ವಿಚಾರದಲ್ಲಿ ನೋಡೋದಾದ್ರೆ ಇಂಡಿಯಾದ ಎಕ್ಸ್ಪೋರ್ಟ್ಸ್ ಲಿಸ್ಟ್ ನೋಡಬಹುದು. The Tata Group alone has invested over $1 billion in greenfield plans, as well as acquisitions to ramp up its engagement with Apple. ಈಗಾಗಲೇ ಟಾಟಾ ಗ್ರೂಪ್ ಈ ವಿಚಾರದ $1 ಬಿಲಿಯನ್ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದೆ. ಈಗ ಮದರ್ಸನ್ ಇಂಟರ್ನ್ಯಾಷನಲ್ ಕೂಡ ಸೇಮ್ ಬಿಸ್ನೆಸ್ ಸೆಗ್ಮೆಂಟ್ ಗೆ ಇಳಿತಿದೆ ಅಂತಾನೆ ಹೇಳ್ಬೋದು ಈ ಒಪ್ಪಂದದ ಮೂಲಕ. ಹಾಗೆ ಈ BIEL ಏನಿದೆ, ಈ ಕಂಪನಿಯ ಪ್ಲಾಂಟ್ಗಳು ನೋಡಬಹುದು, ಚೀನಾದಲ್ಲೂ ಇದೆ, ನಂತರ ಬ್ಯಾಕ್ನಿ, ಐಡ್ಯಾಂಗ್ ವಿಯೆಟ್ನಾಂ ಅಲ್ಲಿ ಇದೆ. ಇವೆಲ್ಲನೂ ಕೂಡ approved list of vendors for Apple in India. So BIEL ಏನಿದೆ, ಈಗಾಗಲೇ ಆಪಲ್ ಜೊತೆ ಒಪ್ಪಂದ ಇದೆ ಅದ್ರದ್ದು. ಜೊತೆಗೆ it also supplies parts for smart phones, tablets and wearables to Samsung, Xiaomi and Lenovo, among others. So ಈ BIEL ಈ ಕಂಪನಿಗಳಿಗೂ ಕೂಡ ಪಾರ್ಟ್ಸ್ ಅನ್ನ ಸಪ್ಲೈ ಮಾಡ್ತಿದೆ. ಅಂತಹ ಒಂದು ಕಂಪನಿ ಜೊತೆ ಮದರ್ಸನ್ ಒಪ್ಪಂದವನ್ನು ಮಾಡ್ಕೊಂಡಿದೆ, ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ. ಇದು ಕಂಪನಿಗೂ ಕೂಡ ಗ್ರೋತ್ ಅವಕಾಶವನ್ನು ಖಂಡಿತ ಒದಗಿಸುತ್ತೆ. ನೋಡಬಹುದು, Sehgal has been keen to leverage Motherson's core manufacturing competency and apply it to new industries such as aerospace, health care and medical appliances, logistics, electronics, among others. So ಕಂಪನಿಯ ಕೋರ್ ಮ್ಯಾನುಫ್ಯಾಕ್ಚರಿಂಗ್ ಕಾಂಪಿಟೆನ್ಸಿ ಏನಿದೆ, ಅದನ್ನ ಬೇರೆ ಸೆಗ್ಮೆಂಟ್ ಗಳಿಗೂ ಕೂಡ ಎಕ್ಸ್ಟೆಂಡ್ ಮಾಡ್ತಿದ್ದಾರೆ. ಇದು ಖಂಡಿತ ಕಂಪನಿಗೆ ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಅನ್ನು ತರುವಂತದ್ದಾಗಿರುತ್ತೆ, ಇನ್ ಕೇಸ್ ಈ ಎಕ್ಸ್ಪಾನ್ಷನ್ ಅಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಸಕ್ಸೀಡ್ ಆದ್ರೆ. ಬಟ್ ಕಂಪನಿಗೆ ಈಗಾಗಲೇ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಆ ಎಕ್ಸ್ಪೀರಿಯನ್ಸ್ ಅನ್ನ ಬಳಸ್ಕೊಂಡು ಕಂಪನಿ ಸಕ್ಸೀಡ್ ಕೂಡ ಆಗ್ಬೋದು ಲಾಂಗ್ ಟರ್ಮ್ ಅಲ್ಲಿ. ಆ ಕೇಪಬಿಲಿಟಿ ಅಂತೂ ಖಂಡಿತ ಕಂಪನಿಗೆ ಇರುತ್ತೆ. ಸೊ ಇಲ್ಲಿ ನೋಡಬಹುದು, BIL was to make an investment in Motherson Electronic Components Private Limited, MECPL, in turn a wholly owned subsidiary of SMISL, ಅಂದ್ರೆ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಲಿಮಿಟೆಡ್. ಸೊ ಈಗಾಗಲೇ ಈ ಒಪ್ಪಂದಕ್ಕೆ ಎರಡು ಕಂಪನಿಗಳು ಸೈನ್ ಹಾಕಿದಾವೆ ಅಂತ ಹೇಳ್ತಾರೆ. ಬಟ್ ಇನ್ನು ಇದರ ಡೀಟೇಲ್ಸ್ ಡಿಸ್ಕ್ಲೋಸ್ ಮಾಡಿಲ್ಲ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ, ಕಂಪನಿ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ಗೆ ಇಳಿಯುವಂತ ನಿರ್ಧಾರವನ್ನ ಮಾಡಿದೆ. ಅದಕ್ಕಾಗಿ ಒಳ್ಳೆ ಕಂಪನಿ ಜೊತೆ ಒಪ್ಪಂದವನ್ನು ಕೂಡ ಮಾಡ್ಕೊಂಡಿದೆ ಅಂತ ಆಯ್ತು. ಹಾಗೆ ನಾವು ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ, ಕಂಪನಿ ಎಲ್ಲೆಲ್ಲ ಬಿಸ್ನೆಸ್ ಮಾಡುತ್ತೆ ಅಂತ. ಸೊ ಮದರ್ಸನ್ ಇಂಟರ್ನ್ಯಾಷನಲ್ ವೆಬ್ಸೈಟ್ ಅಲ್ಲಿ ಇದ್ದೀನಿ. ಸ್ವಲ್ಪ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ ಕಂಪನಿ ನೋಡ್ಬೋದು, ಎಷ್ಟೆಲ್ಲ ಕಂಟ್ರೀಸ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ. ನಾನು ಈ ಹಿಂದೆ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಆಗ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ತಿದ್ದೆ, ಇಂಟರ್ನ್ಯಾಷನಲ್ ಪ್ರೆಸೆನ್ಸ್ ಇರುವಂತಹ ಕಂಪನಿ ಎಲ್ಲೇ ಬಿಸ್ನೆಸ್ ಡೌನ್ ಆದ್ರೂ ಈ ಕಂಪನಿಯ ಸ್ಟಾಕ್ ಪ್ರೈಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಸೊ ಗ್ಲೋಬಲ್ ಪ್ರೆಸೆನ್ಸ್ ಅನ್ನ ನೋಡ್ಬೋದು, ಎಷ್ಟು ದೇಶಗಳಲ್ಲಿ ಕಂಪನಿಯ ಪ್ರೆಸೆನ್ಸ್ ಇದೆ ಅಂತ ಈ ವರ್ಲ್ಡ್ ಮ್ಯಾಪೇ ಹೇಳ್ತಾ ಇದೆ. ನಂತರ ಕಂಪನಿಯ ಬಿಸ್ನೆಸ್ ಡಿವಿಷನ್ಸ್ ನಾವು ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, aerospace, elastomers, health and medical, integrated assemblies, lighting and electronics, logistics solutions, modules and polymer products, Motherson Group, precision metals and modules, services, technology and industrial solutions, vision systems, wiring harness. So ಇದಿಷ್ಟು ಬಿಸ್ನೆಸ್ ಸೆಗ್ಮೆಂಟ್ಸ್ ಗಳಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಇಲ್ಲೆಲ್ಲಾನು ಕೂಡ ಕಂಪನಿ ಎಕ್ಸ್ಪರ್ಟೈಸ್ ಅನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ಹಾಗೆ ಆಲ್ ಕಂಪನೀಸ್ ಲಿಸ್ಟ್ಗೆ ಬಂದ್ರೆ ಇಲ್ಲಿ ಇದೆ, ಸುಮಾರು ಕಂಪನೀಸ್ ಇದೆ ಈ ಕಂಪನಿಯಲ್ಲಿ, ನೋಡ್ಕೊಳ್ಬೋದು. ಬೇಕಿದ್ರೆ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ ನೋಡ್ಬೋದು. Serving customers from facilities in 44 countries, 44 ದೇಶಗಳಲ್ಲಿ ಕಂಪನಿಯ ಪ್ರೆಸೆನ್ಸ್ ಇದೆ. ಒಂದು ಗ್ಲೋಬಲ್ ಪ್ಲೇಯರ್ ಅಂತಾನೆ ಹೇಳ್ಬೋದು ಈ ಕಂಪನಿಯನ್ನ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಕಡಿಮೆ ಪ್ರೈಸ್ ಕೂಡ ಇದೆ, ತುಂಬಾ ಜನ ಅದನ್ನೇ ನೋಡೋದು. ಬಟ್ ಇಲ್ಲಿರುವಂತ ರಿಸ್ಕ್ ಅನ್ನು ಕೂಡ ನಾವು ನೋಡ್ಬೇಕಾಗತ್ತೆ.
ಮಾರ್ಕೆಟ್ ಕ್ಯಾಪ್ ಅನ್ನು ನೋಡುವುದು, ಒಂದು ಲಾರ್ಜ್ ಕ್ಯಾಪ್ ಕಂಪನಿ, 1 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, 48% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲೂ ಕೂಡ ಚೆನ್ನಾಗಿದೆ, 78% ಪಾಸಿಟಿವ್ ಇದೆ. ಈ ಸ್ಟಾಕ್ ಅನ್ನ ನಾನು ಅರೌಂಡ್ ₹60 ರೇಂಜ್ ಅಲ್ಲಿ ಇದ್ದಾಗಿಂದ ಕೂಡ ಸ್ಟಾಕ್ ಕವರ್ ಮಾಡಿದ್ದೀನಿ. ಜೊತೆಗೆ ನಾನು ಪರ್ಸನಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದೀನಿ ಬಿಫೋರ್ ಡಿಮರ್ಜ್. ಈ ಕಂಪನಿಯ ಡಿಮರ್ಜರ್ ಕೂಡ ಆಯ್ತು. ವೈರಿಂಗ್ ಬಿಸ್ನೆಸ್ ಅನ್ನ ಸಪರೇಟ್ ಲಿಸ್ಟ್ ಮಾಡಿದ್ರು, ಮದರ್ಸನ್ ಸುಮಿ ವೈರಿಂಗ್ ಅಂತ. ಆ ಕಂಪನಿಯ ಷೇರುಗಳು ಕೂಡ ನನಗೆ ಸಿಕ್ತು. ಬಟ್ ಡಿಮರ್ಜರ್ ನ ನಂತರ ಸ್ಟಾಕ್ ಅಲ್ಲಿ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಸೊ ನೀವು ಇಲ್ಲಿ ನೋಡಬಹುದು ಯಾವ ರೀತಿಯ ಕರೆಕ್ಷನ್ ಬಂದಿತ್ತು ಅಂತ ಅಕ್ಟೋಬರ್ 2021 ನಂತರ. ನೀವು ಇಲ್ಲಿ ನೋಡಬಹುದು, 60% ಸ್ಟಾಕ್ ಕರೆಕ್ಷನ್ ಆಗಿತ್ತು. ಸೊ ನಾನು ಆಕ್ಚುಲಿ ಕೋವಿಡ್ ಕ್ರಾಶ್ ನ ಸಮಯದಲ್ಲಿ ಈ ಸ್ಟಾಕ್ ಅನ್ನ ಬೈ ಮಾಡಿದ್ದು. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮೇಲೆ ಹೋಯ್ತು. ನಂತರ ಕ್ರಾಶ್ ಆಯ್ತು. ಕ್ರಾಶ್ ಅನ್ನೋದಕ್ಕಿಂತ ಕರೆಕ್ಷನ್ ಆಯ್ತು, ಸಾರಿ, ಕರೆಕ್ಷನ್ ಆಯ್ತು. ನಂತರ ನನ್ನ ಬೈಯಿಂಗ್ ಪ್ರೈಸ್ ಏನಿತ್ತು ಅದಕ್ಕಿಂತ ಕೆಳಗಡೆ ಕೂಡ ಹೋಗಿತ್ತು. ಬಟ್ ಇತ್ತೀಚಿನ ದಿನಗಳ ಒಳ್ಳೆ ಪರ್ಫಾರ್ಮೆನ್ಸ್ ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿದೆ ಕೂಡ. ಜೊತೆಗೆ ಅಡಿಷನಲ್ ಇನ್ನೊಂದು ಕಂಪನಿಯ ಷೇರುಗಳು ಸಿಕ್ತು. ಆ ಕಂಪನಿಯ ಷೇರುಗಳಲ್ಲಂತೂ ಒಳ್ಳೆ ಪ್ರಾಫಿಟ್ ಇದೆ ಈಗಲೂ ಕೂಡ. ಹಾಗೆ ನಾನು ಇನ್ವೆಸ್ಟ್ ಮಾಡಿದೀನಿ ಅನ್ನೋ ಕಾರಣಕ್ಕೆ ನಾನು ನಿಮ್ಮ ಮುಂದೆ ತರ್ತಾ ಇಲ್ಲ. ಕಂಪನಿಯಲ್ಲಿ ಇರುವಂತ ಪೊಟೆನ್ಶಿಯಲ್ ನೋಡ್ಬೇಕು. ಅದನ್ನ ನೋಡಿ ನೀವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಯಾಕಂದ್ರೆ ಇನ್ನೊಬ್ರು ಇನ್ವೆಸ್ಟ್ ಮಾಡಿರೋದನ್ನ ನೋಡಿ ನಾವು ಇನ್ವೆಸ್ಟ್ ಮಾಡಿದ್ರೆ ಅವ್ರು ಯಾವಾಗ ಎಕ್ಸಿಟ್ ಆಗ್ತಾರೆ ಗೊತ್ತಿರೋದಿಲ್ಲ. ಎಕ್ಸಿಟ್ ಆಗೋರು ಎಲ್ಲರೂ ಹೇಳ್ಬಿಟ್ಟು ಎಕ್ಸಿಟ್ ಆಗೋದಿಲ್ಲ ಮೋಸ್ಟ್ ಆಫ್ the time. ಹಾಗಾಗಿ ನಾವು ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಬೇಕು. ನಮ್ಗೆ ನಾವು ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಬೇಕು, ಬೇರೆಯವ್ರಿಗಲ್ಲ. ಸೊ 5 ಇಯರ್ಸ್ ಅಲ್ಲಿ 145% ಕಾಣುತ್ತೆ. ಇನ್ ಕೇಸ್ ನಾವು ಈ ಡೌನ್ ಫಾಲ್ ಅಲ್ಲಿ ನೋಡಿದ್ರೆ 20-30% ಇತ್ತು. ಅಂತ ಸಮಯದಲ್ಲಿ ನಾನು ವಿಡಿಯೋ ಕವರ್ ಮಾಡಿದಾಗ ಕೆಲವು ಕಮೆಂಟ್ಗಳು ಕೂಡ ಬಂದಿದೆ, ಡಿಮರ್ಜರ್ ನಂತರ ಇಷ್ಟು ಕ್ರಾಶ್ ಆಗಿರುವಂತ ಸ್ಟಾಕ್ ಬಗ್ಗೆ ಯಾಕೆ ಕವರ್ ಮಾಡ್ತೀರಿ ಅಂತ. ಖಂಡಿತ ಅದು ಸರಿ ಕೂಡ, ಅದರಲ್ಲೇನ್ ತಪ್ಪಿಲ್ಲ ಕಮೆಂಟ್ ಮಾಡಿದ್ರಲ್ಲಿ. ಬಟ್ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಿ ಅಂತಾನೆ ನಾನು ಕವರ್ ಮಾಡಿದ್ದು ಕೂಡ. ಹಾಗೆ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ರಿಸ್ಕ್ ಇದೆ. ನೀವು ಇಲ್ಲಿ ನೋಡಬಹುದು, 2018 169, 170ರ ರೇಂಜಲ್ಲಿ ಇದ್ದಂತ ಸ್ಟಾಕ್ ಯಾವ ರೀತಿ ಡೌನ್ ಆಗಿತ್ತು ಅಂತ. ಟಿಲ್ 2020 ವರೆಗೂ ಕೂಡ ಡೌನ್ ಇತ್ತು. ಯಾಕೆ? Because ಆ ಸಂದರ್ಭದಲ್ಲಿ ಆಟೋ ಇಂಡಸ್ಟ್ರಿ ಡೌನ್ ಇತ್ತು. Throughout the globe auto stocks under performance ಅನ್ನು ಮಾಡಿದ್ದು because of slow down. ಹಾಗಾಗಿ ಸ್ಟಾಕ್ ನ ಮೇಲೆ ಭರ್ಜರಿ ಇಂಪ್ಯಾಕ್ಟ್ ಆಯ್ತು. ಸೊ ಈ ಆಟೋ ಇಂಡಸ್ಟ್ರಿ ಸೈಕ್ಲಿಕಲ್ ಇಂಡಸ್ಟ್ರಿ. ಕೆಲವು ವರ್ಷಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಕೆಲವು ವರ್ಷಗಳು ತುಂಬಾ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಸೊ ಅದನ್ನ ನಾವು ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಸುಮ್ಮನೆ ಬ್ಲೈಂಡ್ಲಿ ನಾವು ಬೈ ಮಾಡಿದ್ವಿ ಅಂತಂದ್ರೆ, ಕಂಪನಿಯ ಬಿಸ್ನೆಸ್ ಸ್ಲೋ ಡೌನ್ ಆಯ್ತು ಅಂತಂದ್ರೆ ಸ್ಟಾಕ್ ಪ್ರೈಸ್ ಕೂಡ ಕೆಳಗಡೆ ಬರುತ್ತೆ. ಅಂತ ಸಮಯದಲ್ಲಿ ನಮಗೆ ಲಾಸ್ ಕೂಡ ಆಗುತ್ತೆ. ಹಾಗಾಗಿ ಆ ಸೈಕ್ಲಿಕಾಲಿಟಿನೂ ಕೂಡ ಅರ್ಥ ಮಾಡ್ಕೊಳ್ಬಹುದು. ಇತ್ತೀಚಿನ ದಿನಗಳಲ್ಲಿ ಆಟೋ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. 2020 ಕ್ರಾಶ್ ನಂತರ ಒಳ್ಳೆ ರಿಕವರಿ ಕಂಡು ಬಂತು. ಮತ್ತೆ ಡಿಮರ್ಜರ್ ಆಯ್ತು. ಸೊ ಡಿಮರ್ಜರ್ ನಂತರ ಮತ್ತೆ ಒಳ್ಳೆ ಕರೆಕ್ಷನ್ ಕಂಡು ಬಂತು. ಯಾರು 60-70 ರೇಂಜ್ ಅಲ್ಲಿ ಬೈ ಮಾಡಿದ್ರು, ಖಂಡಿತ ಇವತ್ತು ಅವರ ಇನ್ವೆಸ್ಟ್ಮೆಂಟ್ ಟ್ರಿಪಲ್ ಆಗಿದೆ. ಈಗಲೂ ಅಷ್ಟೇ, ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ಡಿಸಿಷನ್ ತಗೊಳ್ಳಿ. ಕಂಪನಿ ಗ್ಲೋಬಲ್ ಪ್ರೆಸೆನ್ಸ್ ಇದೆ, ಅದು ಅಡ್ವಾಂಟೇಜ್ ಕೂಡ ಹೌದು, ಡಿಸ್ಅಡ್ವಾಂಟೇಜ್ ಕೂಡ ಹೌದು. ಫಾರ್ ಎಕ್ಸಾಂಪಲ್, ನಮ್ಮ ದೇಶದಲ್ಲಿ ಆಟೋ ಇಂಡಸ್ಟ್ರಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಯುರೋಪ್ ಅಲ್ಲಿ ಸ್ಲೋ ಡೌನ್ ಆಯ್ತು ಅಂತಂದ್ರೆ ಕಂಪನಿಗೆ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಅಥವಾ US ಅಲ್ಲಿ ಸ್ಲೋ ಡೌನ್ ಆಯ್ತು ಅಂತಂದ್ರೆ ಅವಾಗ್ಲೂ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಅದು ಅಡ್ವಾಂಟೇಜ್ ಕೂಡ ಹೌದು, ಡಿಸ್ಅಡ್ವಾಂಟೇಜ್ ಕೂಡ ಹೌದು. ನಂತರ ಆಟೋ ಇಂಡಸ್ಟ್ರಿ ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗುತ್ತೆ. ಕೆಲವು ವರ್ಷಗಳು ಒಳ್ಳೆ ಪರ್ಫಾರ್ಮೆನ್ಸ್, ಕೆಲವು ವರ್ಷಗಳು ಅಂಡರ್ ಪರ್ಫಾರ್ಮೆನ್ಸ್.
ಸೊ ಅದನ್ನು ಕೂಡ ನಾವು ನೋಡಬೇಕಾಗುತ್ತೆ. But next 2 to 3 years autos industry ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು ಅನ್ನೋ ಸಾಕಷ್ಟು ಒಪಿನಿಯನ್ಸ್ ಇದೆ, ಎಕ್ಸ್ಪರ್ಟ್ಸ್ ಒಪಿನಿಯನ್ಸ್. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಬಹುಶಃ ಒಳ್ಳೆ ರಿಟರ್ನ್ಸ್ ಜನರೇಟ್ ಆದ್ರೂ ಆಗ್ಬಹುದು. ಸೊ ಸ್ಟಡಿ ಮಾಡಬಹುದು. ನಂತರ ಕಂಪನಿಯ ನಂಬರ್ಸ್ ಕಡೆ ಬಂದ್ರೆ, ಸೊ ಇವತ್ತು ತಾನೇ ಕಂಪನಿ ಒಂದು ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಕಂಪನಿ ಆಗಸ್ಟ್ 13ನೇ ತಾರೀಕು ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡ್ತಾ ಇದೆ. ಸೊ ರಿಸಲ್ಟ್ ಚೆಕ್ ಮಾಡಿ 13ನೇ ತಾರೀಕು ಯಾವ ರೀತಿ ಇರುತ್ತೆ ಅಂತ. ನಂತರ ಕೂಡ ನೀವು ಕಂಪನಿಯ ಬಗ್ಗೆ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಯಾಕಂದ್ರೆ ರಿಸಲ್ಟ್ ನೋಡಿದಾಗ ನಿಮಗೆ ಇನ್ನೂ ಒಂದು ವಿಚಾರಗಳು ಗೊತ್ತಾಗ್ಬೋದು. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು, 31,251 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಡೇಟಾ ನೋಡಬಹುದು, ಸ್ಲೋ ಆಗಿ ಗ್ರೋ ಆಗಿದೆ ರಿಸರ್ವ್ಸ್. ನಂತರ ಲಾಂಗ್ ಟರ್ಮ್ ಅಲ್ಲಿ 3600 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ 758 ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವಲೆಂಟ್ಸ್ ಗೆ ಬಂದ್ರೆ 153 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಓಕೆ, ಸ್ವಲ್ಪ ಮಟ್ಟಿಗೆ ಸಾಲ ಇದೆ. ಬಟ್ ಸಾಲ ಕಂಪನಿ ಪ್ರಾಫಿಟಬಲ್ ಇದ್ರೆ ಅಷ್ಟು ಮ್ಯಾಟರ್ ಆಗೋದಿಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ, ಅದನ್ನ ನಾವು ನೋಡೋದಾದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಕಂಪನಿಯ ಸೇಲ್ಸ್ ಅಲ್ಲಿ ನೋಡಬಹುದು, 2013ರಿಂದ ಡೇಟಾ 25,000, 30,000, 34,000, 37, 42, 56, 63. ಮತ್ತೆ 2020ಯಲ್ಲಿ ಸ್ವಲ್ಪ ಡೌನ್ ಆಯಿತು. 21 ಕೂಡ ಅಂಡರ್ ಪರ್ಫಾರ್ಮೆನ್ಸು. 22 ಕಮ್ ಬ್ಯಾಕ್ ಮಾಡ್ತು. 23 ನೋಡ್ಬೋದು, 78,700, ಈಗ 98,692 ಕೋಟಿಗೆ ಬಂದಿದೆ 2024ರಲ್ಲಿ ಕಂಪನಿಯ ರೆವಿನ್ಯೂ. ನಿಯರ್ಲಿ 1 ಲಕ್ಷ ಕೋಟಿ ಹತ್ರ ಇದೆ ಅಂತಾನೆ ಹೇಳ್ಬೋದು. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ 2015ರ ನೆಟ್ ಪ್ರಾಫಿಟ್ ನೋಡ್ಬೋದು, 1292ರಿಂದ ಶುರುವಾಗಿ 1700, 2100, 2200, ಇಲ್ಲಿ ಸ್ವಲ್ಪ ಕಮ್ಮಿ ಆಯ್ತು. 2098 ಮತ್ತೆ ಕಡಿಮೆ ಆಯ್ತು. ಮತ್ತೆ ನೋಡ್ಬೋದು ಇಲ್ಲಿ 4 ಇಯರ್ಸ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. ಬಟ್ 2024 ತುಂಬಾ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಅನ್ನ ಮಾಡಿದೆ. ಹಾಗಾಗಿನೇ ಇತ್ತೀಚಿನ ದಿನಗಳಲ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಗಿರೋದು. ಕಂಪನಿಯ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಯಾವಾಗ ಕಂಡು ಬಂತು, ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲಿ ಕಂಪನಿಗೆ ರೆವಿನ್ಯೂ ವೈಸ್ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ನೀವು ಇಲ್ಲಿ ನೋಡಬಹುದು, 2021 ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ, 2020 ಮತ್ತು 2021 because of Covid. ನಂತರ ಯಾವುದೇ ರೀತಿಯ ಇಂಪ್ಯಾಕ್ಟ್ ಆಗಿಲ್ಲ ಬೇರೆ ವರ್ಷಗಳಲ್ಲಿ ನೋಡಿದ್ರೆ. ಬಟ್ ಕಂಪನಿಯ ನೆಟ್ ಪ್ರಾಫಿಟ್ ಇಂಪ್ಯಾಕ್ಟ್ ಇದೆ, ವೇರಿಯೇಷನ್ಸ್ ಇದೆ. ಇಲ್ಲಂತೂ ನೋಡಬಹುದು, ಲಾಸ್ಟ್ 3 ಇಯರ್ಸ್ ಯಾವಾಗ ಒಳ್ಳೆ ಕರೆಕ್ಷನ್ ಕಂಡು ಬಂದಿತ್ತು ಅಂತ ಸಮಯದಲ್ಲಿ ಕಂಪನಿಯ ನೆಟ್ ಪ್ರಾಫಿಟ್ ತುಂಬಾನೇ ಡೌನ್ ಆಗಿತ್ತು. ಹಾಗಾಗಿ ಕರೆಕ್ಷನ್ ಕೂಡ ಕಂಡು ಬಂದಿದೆ. ನಂತರ ಯಾವಾಗ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗಕ್ಕೆ ಶುರುವಾಯಿತು, ಕಮ್ ಬ್ಯಾಕ್ ಕೂಡ ಕಂಡು ಬಂದಿದೆ. ROE ತುಂಬಾ ದೊಡ್ಡ ನಂಬರ್ಸ್ ಏನಿಲ್ಲ, ಸಿಂಗಲ್ ಡಿಜಿಟ್ ಇದೆ. CAGR ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. 5 ಇಯರ್ಸ್ ಅಲ್ಲಿ ಮಾತ್ರ ಸಿಂಗಲ್ ಡಿಜಿಟ್ ಇದೆ. 3 ಇಯರ್ಸ್, TTM, 10 years ಚೆನ್ನಾಗಿದೆ, ಒಳ್ಳೆ ನಂಬರ್ಸ್ ಇದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರಮೋಟರ್ ಹೋಲ್ಡಿಂಗ್ ನೋಡಬಹುದು, 60% ಇದ್ದಾರೆ. FIIs nearly 13% holding ಇದೆ. ಈ ಕ್ವಾರ್ಟರ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ DIIs 18% holding ಇದೆ. ಗವರ್ನಮೆಂಟ್ 0.06% ಹೋಲ್ಡಿಂಗ್ ಇದೆ. ಪಬ್ಲಿಕ್ 8.68% ಹೋಲ್ಡಿಂಗ್ ಇದೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಸೊ ನಿಯರ್ಲಿ 30% FIIs, DIIs ಇದ್ದಾರೆ. ಜೊತೆಗೆ ಪ್ರಮೋಟರ್ಸ್ ಕೂಡ ಮೋರ್ ದೆನ್ 60% ಹೋಲ್ಡಿಂಗ್ ಇಟ್ಟಿದ್ದಾರೆ.
ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಕಂಪನಿಯನ್ನು. ಬಟ್ ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ಬೇಡಿ. ಜೊತೆಗೆ ಈ ನ್ಯೂಸ್ಗಳೇನು ಬಂದಿದೆ ಅವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಲಾಭವನ್ನು ತಂದುಕೊಡುವಂತವು. ಈಗ ಕಂಪನಿ ಜಸ್ಟ್ ಒಪ್ಪಂದವನ್ನು ಮಾಡ್ಕೊಂಡಿದೆ ಅಷ್ಟೇ, ಅದಿನ್ನು ಫ್ಯಾಕ್ಟರಿ ಸೆಟಪ್ ಮಾಡಬೇಕು, ಅಲ್ಲಿನೂ ಮ್ಯಾನುಫ್ಯಾಕ್ಚರಿಂಗ್ ಶುರು ಮಾಡಬೇಕು, ಬಿಸ್ನೆಸ್ ಶುರು ಮಾಡಬೇಕು ಅಂದ್ರೆ ಸಾಕಷ್ಟು ದಿನಗಳು ಬೇಕಾಗುತ್ತೆ. ಒನ್ಸ್ ಬಿಸ್ನೆಸ್ ಶುರುವಾಯ್ತು ಅಂತಂದ್ರೆ ಆಗ ಕಂಪನಿಯ ಬಿಸ್ನೆಸ್ಗೆ ಕಾಂಟ್ರಿಬ್ಯೂಷನ್ ಶುರುವಾಗುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇರಬೇಕು. ಯೂಶಲಿ ಮಾರ್ಕೆಟ್ ಅಲ್ಲಿ ಪರ್ಫಾರ್ಮೆನ್ಸ್ ಬರೋದೇ ಹೀಗೆ, ಅಡ್ವಾನ್ಸ್ ಆಗಿ ಫ್ಯಾಕ್ಟರಿ ಸೆಟಪ್ ಮಾಡಿ ಬಿಸ್ನೆಸ್ ಶುರು ಮಾಡುವಷ್ಟರಲ್ಲಿ ಸ್ಟಾಕ್ ತುಂಬಾನೇ ಮೂವ್ ಆಗ್ಬಿಟ್ಟಿರುತ್ತೆ. ಸ್ಟಡಿ ಮಾಡಿ, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ ಸ್ಟಾಕ್ ಪ್ರೈಸ್ ಕಡಿಮೆ ಇದೆ ಅಂತ, ಯಾಕಂದ್ರೆ ರಿಸ್ಕ್ ಕೂಡ ಇದ್ದೇ ಇರುತ್ತೆ ಸೆಕ್ಟರ್ ಅಲ್ಲಿ. ಅವೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಂಡೆ ಮುಂದುವರಿಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.